ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಕಳೆದ ಒಂದೂವರೆ ವರ್ಷದಿಂದ 2023ರ ಜುಲೈ ಸಮಯಕ್ಕೆ ಒಂದು ನೋಟಿಫಿಕೇಷನ್ ಆಗಿತ್ತು KEA, ಅದು ಕೂಡ ವಿವಿಧ ಒಂದು ನಿಗಮ ಮಂಡಳಿಗಳಲ್ಲಿರ್ತಕ್ಕಂಥ ಖಾಲಿ ಹುದ್ದೆಗಳ ನೇಮಕಾತಿಗಾಗಿ, ಎಸ್ಪೆಷಲಿ SDA FDA ಆಗಿರ್ಬೋದು, ಬೇರೆ ಬೇರೆ ಪೋಸ್ಟ್ಗಳದ್ದಿತ್ತು. ಅದು ಆಗಿ ಪರೀಕ್ಷೆ ಆಗಿ ಕಳೆದ 2023 ನವಂಬರಲ್ಲಿ ಪರೀಕ್ಷೆಯನ್ನು ಕೂಡ ಅಕ್ಟೋಬರ್ ನವಂಬರ್ ಪರೀಕ್ಷೆ ಕೂಡ ನಡೆದಿತ್ತು. ಎಲ್ಲ ಆಗಿದೆ. ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಆಗಿರ್ಬೋದು, ಸೈನಿಕ ಮತ್ತು ಪುನರ್ವಸತಿ ಕಲ್ಯಾಣ ಇಲಾಖೆ ಆ್ಯಂಡ್ ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ಮಂಡಳಿ ಎಲ್ಲವೂ. ಬಟ್ ಈ ಒಂದು ಹುದ್ದೆಗಳ ಪರೀಕ್ಷೆಗೆ ಏನು ನಡೆದಿತ್ತು, KEA ಅವರು ಕೇವಲ ಪರೀಕ್ಷೆಯನ್ನು ಮಾತ್ರ ನಡೆಸ್ತಾರೆ. ಅವರು ಈಗ ನಿಗಮ ಮಂಡಳಿಯವರು ಅವ್ರಿಗೆ ಪರೀಕ್ಷೆಯನ್ನು ಕೊಟ್ಟಿರ್ತಾರೆ, ವಹಿಸಿರ್ತಾರೆ. ಆ ಪರೀಕ್ಷೆಯನ್ನು ಸುಸೂತ್ರವಾಗಿ ನಡೆಸಿ ಸ್ಕೋರ್ ಲಿಸ್ಟನ್ನು ರೆಡಿ ಮಾಡಿ ಸಂಬಂಧಪಟ್ಟ ನಿಗಮ ಮಂಡಳಿಗಳಿಗೆ ಅವರು ಕಳಿಸಿದ್ರು. ಬಟ್ ಈಗ ಬೇರೆ ಬೇರೆ ನಿಗಮ ಮಂಡಳಿಗಳು ಎಲ್ಲವೂ ಕೂಡ ಆಯ್ಕೆ ಪಟ್ಟಿ ಈಗ ಆಲ್ರೆಡಿ ಬಿಟ್ಟಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಎಲ್ಲ ಕೂಡ ಮಾಡಿದೆ. ಬಟ್ ಆಹಾರ ಮತ್ತು ನಾಗರಿಕ ಸರಬರಾಜು ಏನು ಇಲಾಖೆ ಮಂಡಳಿ ಇದೆ, ಅವರು ಇನ್ನೂ ಕೂಡ ಯಾವುದೇ ಕಾರಣಕ್ಕೂ ಏನೂ ಪ್ರೊಸೆಸನ್ನು ಮಾಡ್ತಾಯಿಲ್ಲ. ಅದು ಏನಾಗಿದೆ, ಅಲ್ಲಿರುವಂಥ MD ಅಥವಾ ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ ಏನು ಕೆಲಸ ಮಾಡ್ತಾ ಇದ್ದಾರೋ, ಏನು ನಿದ್ದೆ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ. ಕಳೆದ 2 ವರ್ಷದಿಂದ ಅಭ್ಯರ್ಥಿಗಳು ಪರೀಕ್ಷೆ ಬರೆದು ಆಯ್ಕೆ ಆದವರು ಇನ್ನೂ ಕಾಯ್ತಾ ಇದ್ದಾರೆ. ನಮಗೆ ಯಾವಾಗ ಇನ್ನೂ ಅಟ್ಲೀಸ್ಟ್ ಪ್ರಾವಿಷನಲ್ ಲಿಸ್ಟ್ ಇಲ್ಲ, ಒಂದು ವೆರಿಫಿಕೇಷನ್ ಇಲ್ಲ. ಸೊ ಈಗ ಆಲ್ರೆಡಿ ಅಭ್ಯರ್ಥಿಗಳು ನಿಗಮ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾಯಿತು, ಎಲ್ಲ ಒಂದು ಜನಪ್ರತಿನಿಧಿಗಳಿಗೂ ಕೂಡ ಹೋಗಿ ಕೇಳಿದ್ದಾಯಿತು, ಏನೂ ರೆಸ್ಪಾನ್ಸ್ ಇಲ್ಲ. ಕೇಳಿದರೆ ಆರ್ಥಿಕ ಇಲಾಖೆಯಲ್ಲಿ ನಮಗೆ ಈ ಪ್ರೊಸೆಸ್ ಮುಂದಕ್ಕೆ ಕಂಟಿನ್ಯೂ ಮಾಡೋದಕ್ಕೆ ಹಣಕಾಸಿಂದು ಸಮಸ್ಯೆ ಇದೆ ಆ್ಯಂಡ್ ನೇಮಕಾತಿ ಮಾಡಿಕೊಂಡ್ರೆ ಸ್ಯಾಲ್ರಿ ಕೊಡೋಕ್ಕಾಗಲ್ಲ ಅನ್ನೋ ಭಯ ಏನಾದರೂ ಇದೆಯಾ ಗೊತ್ತಿಲ್ಲ. ಯಾಕೆ ಈ ರೀತಿ ಇದ್ದರೆ ನೀವು ಯಾಕೆ ನೇಮಕಾತಿಗಳನ್ನ ಮಾಡ್ಕೊಡೋಕೆ ಹೋದ್ರಿ? ಅಭ್ಯರ್ಥಿಗಳು ಸಾವಿರಾರು ರೂಪಾಯಿ ಎಕ್ಸಾಮ್ ಫೀಸ್ ಕಟ್ಟಿ ಎಕ್ಸಾಮ್ ಬರೆದು ಈಗ ಅವ್ರು ಆಯ್ಕೆಯಾಗಿ ಕೂತ್ಕೊಂಡಿರೋರಿಗೆ ನಾವು ಇವತ್ತು ಸಿಗುತ್ತೆ ಜಾಬು, ನಾಳೆ ಆಗುತ್ತೆ, ನಮಗೆ ವೆರಿಫಿಕೇಷನ್ ಬರುತ್ತೆ, ಯಾವಾಗ ಬರೋದು? ಈಗ ಆಲ್ರೆಡಿ ಅಭ್ಯರ್ಥಿಗಳು ಕಂಪ್ಲೀಟಾಗಿ ಈ ವಿಷಯದ ಬಗ್ಗೆ ನೊಂದು ಹೋಗಿದ್ದಾರೆ. ಇವತ್ತು ಫ್ರೀಡಮ್ ಪಾರ್ಕಲ್ಲಿ ಒಂದು ಪ್ರತಿಭಟನೆ ಕೂಡ ಇದೆ. ಆಹಾರ ಮತ್ತು ನಾಗರಿಕ ಸರಬರಾಜು ನಿಗಮ ನಿಯಮಿತ ಏನಿದೆ ಆ ಒಂದು ಇಲ್ಲ ಏನು ಸಂಬಂಧಪಟ್ಟ ಪೋಸ್ಟ್ಗಳು ಕರೆದಿದ್ರು ಅದೆಲ್ಲದ್ದು ಕೂಡ ವೇಗವಾಗಿ ಈಗ ಆಲ್ರೆಡಿ ಮುಗಿಸ್ಕೊಡ್ಬೇಕು ಅಂತ ಈಗ ಆಲ್ರೆಡಿ ಸಂಬಂಧಪಟ್ಟ ಡಿಪಾರ್ಟ್ಮೆಂಟ್ಗೆ ಎಲ್ಲವೂ ಕೂಡ ರಿಕ್ವೆಸ್ಟ್ ಮಾಡಿ ಸಾಕಾಗಿ ಪ್ರತಿಭಟನೆಗಿಳಿದಿದ್ದಾರೆ. ಆದಷ್ಟು ಬೇಗ ಈ ಒಂದು ಪ್ರೊಸೆಸನ್ನು ಮುಗಿಸ್ಬೇಕು. ಇಲ್ಲ KEA ಅವರಿಗೆ ಪವರ್ ಇದ್ದಿದ್ದರೆ ಅವರೇ ಮಾಡಿಬಿಡ್ತಿದ್ರು. ಪಾಪ ಅವರಿಗಿರುವಂಥದ್ದು ಇಷ್ಟೇ, ಒಂದು ಪರೀಕ್ಷೆನ ನಡೆಸ್ತಾರೆ, ಆಯ್ಕೆ ಪಟ್ಟಿಯನ್ನು ಮಾಡಿಕೊಡ್ತಾರೆ, ಅದು ಸಂಬಂಧಪಟ್ಟದ್ದು ಉಳಿದಿದ್ದು. ಈಗ ನೋಡಿ ವಿಲೇಜ್ ಅಕೌಂಟ್ ಹಿಡಿದು ಅಷ್ಟೇ, ಅವ್ರು ಪರೀಕ್ಷೆಯನ್ನು ನಡೆಸಿದ್ರು, ಆಯ್ಕೆ ಪಟ್ಟಿಯನ್ನು ಮಾಡಿಕೊಟ್ರು, ಅಂಕ ಏನು ಸ್ಕೋರ್ ಲಿಸ್ಟು ಎಲ್ಲವನ್ನು ಸಂಬಂಧಪಟ್ಟ ಕಂದಾಯ ಇಲಾಖೆಗೆ, ಆಮೇಲೆ ಅದು ಜಿಲ್ಲಾಡಳಿತಕ್ಕೆ ಹೋಗಿ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಕಚೇರಿಯಿಂದ ಎಲ್ಲವೂ ಕೂಡ ಸುಸೂತ್ರವಾಗಿ ಮುಗಿದು ಆದೇಶ ಪತ್ರವನ್ನು ಕೂಡ ನೀಡಾಯಿತು. ಈಗ ಆಲ್ರೆಡಿ VAಗಳು ಟ್ರೈನಿಂಗಿಗೆ ಜಾಯ್ನ್ ಆದರು ಅವರು ವಿಲೇಜ್ ಅಕೌಂಟೆಂಟ್. ಈ ರೀತಿಯಾದಂಥ ಅವಕಾಶ ಇದೆ. ಇಷ್ಟು ಕ್ವಿಕ್ಕಾಗಿ KEA ಅವರು ಮಾಡ್ತಾರೆ. ಈಗ ತುಂಬ ಜನ, ನಾನು ನಿನ್ನೆ ಒಂದು ವಿಡಿಯೋ ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಸಂಬಂಧಪಟ್ಟಾಗೆ ಒಂದು ವಿಡಿಯೋದಲ್ಲಿ ಕೇಳಿದ್ದೆ, ಅಪ್ಕಮಿಂಗ್ ನೋಟಿಫಿಕೇಷನ್ಗಳನ್ನು ಯಾವ ಒಂದು ಪರೀಕ್ಷಾ ಪ್ರಾಧಿಕಾರಕ್ಕೆ ವಹಿಸಬೇಕು ಅಂತಂದರೆ ತುಂಬ ಜನ ಸಜೆಸ್ಟ್ ಮಾಡ್ತಾ ಇರೋದು KEAಗೆ ವಹಿಸಿ.
ಕಾರಣ ಈಗ ಇತ್ತೀಚೆಗೆ PSI ಪರೀಕ್ಷೆಯನ್ನು ಕೂಡ ಅವರೇ ಯಶಸ್ವಿಯಾಗಿ ಮುಗಿಸ್ಕೊಟ್ರು. ಆದಷ್ಟು ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ತುಂಬ ಎಫರ್ಟನ್ನು ಹಾಕಿ, ಆ್ಯಂಡ್ ಎಸ್ಪೆಷಲಿ ಪ್ರಸನ್ನ ಕುಮಾರ್ ಸರ್ ಈಗಿರುವಂಥ MD ತುಂಬ ಅಂದರೆ ತುಂಬ ಹಾನೆಸ್ಟಾಗಿ ಪರೀಕ್ಷೆ ವಿಚಾರದಲ್ಲಿ ನಡ್ಕೊಳ್ತಾರೆ ಆ್ಯಂಡ್ ವಿದ್ಯಾರ್ಥಿಗಳ ಪರವಾಗಿದ್ದಾರೆ, ವಿದ್ಯಾರ್ಥಿಗಳ ಸ್ನೇಹಿಯಾಗಿದ್ದಾರೆ ಆ್ಯಂಡ್ ಎಲ್ಲ ಟೆಕ್ನಾಲಜಿಯನ್ನು ಸರಿಯಾಗಿ ಬಳಸ್ಕೊಳ್ತಾ ಇದ್ದಾರೆ. ನಮ್ಮ ಸ್ಟೇಟಲ್ಲಿ ಈಗ ಯಾವುದಾದ್ರೂ ಒಂದು ಚೆನ್ನಾಗಿರೋ ಆಯೋಗ ಉಳಿದುಕೊಂಡಿದೆ ಪರೀಕ್ಷಾ ಪ್ರಾಧಿಕಾರ ಅಂದರೆ ಅದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಮಾತ್ರ. ಸೊ ಅದಕ್ಕೆ ಅಪ್ಕಮಿಂಗ್ ಎಲ್ಲ ಒಂದು ಎಕ್ಸಾಮ್ಸ್ಗಳು ಯಾವ್ಯಾವ KPSC excise sub inspector ಆಗಿರ್ಬೋದು, SDFDಗಳನ್ನೆಲ್ಲ ಇದಕ್ಕೆ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಯಾಕಂದರೆ ಅವ್ರ ಹಣೆ ಬರೋಕ್ಕೆ ಗೊತ್ತೇ ಇದೆ, ಇಡೀ ದೇಶಕ್ಕೆ ಗೊತ್ತಿದೆ, ರಾಜ್ಯಕ್ಕೆಲ್ಲ ಎಷ್ಟು ಹಗರಣಗಳಲ್ಲಿ ಮುಳುಗಿ ಹೋಗಿಬಿಟ್ಟಿದ್ದಾರೆ ಅವರು ಅಂತ. ಅದಕ್ಕೆ ಅವ್ರ ಯೋಗ್ಯತೆಗೆ ನಾವು ಅವ್ರ ಪರೀಕ್ಷೆ ನಡೆಸಿದ್ರೆ ಬರೆಯೋದೇ ಬೇಡ ಅನ್ನೋಂಥ ಮಟ್ಟಿಗೆ ಅಭ್ಯರ್ಥಿಗಳು ಸಿದ್ಧ ಆಗಿದ್ದಾರೆ. ನೋಡಿ ಯಾವ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ ಒಂದು ನೇಮಕಾತಿ, ಸಾಂವಿಧಾನಿಕ ನೇಮಕಾತಿ ಆಯೋಗದ ಗೌರವ ಮತ್ತು ಘನತೆಯನ್ನು. ಸೊ ಅದಕ್ಕೆ ಹೇಳೋದು, ಪರೀಕ್ಷೆ ನಡೆಸಬೇಕಾದ್ರೆ ಒಂದು ಪ್ರಶ್ನೆ ಪತ್ರಿಕೆಯನ್ನು ಸರಿಯಾಗಿ ಅನುವಾದ ಮಾಡೋದಕ್ಕೆ ಬರಲ್ಲ ಅವರಿಗೆ. ಟ್ರಾನ್ಸ್ಲೇಷನ್ ಅಂದರೆ ಯಾವ ಲೆವೆಲ್ಲಿಗಿದೆ ಅವ್ರದ್ದು ಪರೀಕ್ಷಾ ನಡೆಸುವಂಥ ವಿಧಾನ ಅಂತ ತಿಳ್ಕೊಳ್ಳಿ. ಸೊ ಸದ್ಯಕ್ಕಿಷ್ಟು ಮಾಹಿತಿ ಇದೆ. ಧನ್ಯವಾದಗಳು.